ನಮಸ್ಕಾರ ವೀಕ್ಷಕರೇ, ಕಣ್ಣಿದ್ದವರು ಕನಕಗಿರಿ ನೋಡಬೇಕು, ಕಾಲಿದ್ದವರು ಹಂಪಿ ನೋಡಬೇಕು ಎಂಬ ನಾಣ್ಣುಡಿಯಂತೆ ಎಂಟು ವರ್ಷದ ಬಳಿಕ ಐತಿಹಾಸಿಕ ಕನಕಗಿರಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪುನರಾರಂಭಗೊಂಡಿದೆ. ಇದರ ಬಗ್ಗೆ ಜಿಲ್ಲಾ ಆಡಳಿತ, ಜಿಲ್ಲಾಧಿಕಾರಿಗಳು ಯಾವೆಲ್ಲ ರೀತಿ ಅಧಿಕಾರಿಗಳಿಗೆ ಕಾರ್ಯಪ್ರವೃತ್ತರಾಗಲು ಸೂಚಿಸಿದ್ದಾರೆ ನೋಡೋಣ ಬನ್ನಿ. ಉತ್ಸವಕ್ಕೆ ಬಂದಂತಹ ಸಾರ್ವಜನಿಕರಿಗೆ ಊಟದ ವ್ಯವಸ್ಥೆ ಕೂಡ ಜಿಲ್ಲಾಡಳಿತ ವ್ಯವಸ್ಥೆ ಮಾಡಿದೆ. ವಿದ್ಯಾ ಯಾವುದೇ ರೀತಿಯಾದಂತಹ ಗೊಂದಲ ಆಗಬಾರ್ದು. ಊಟದ ವ್ಯವಸ್ಥೆಯಲ್ಲಿ ಪುರುಷರಿಗೆ ಮತ್ತು ಬೇರೆ ಮಾಡಿದೆ, ಮಹಿಳೆಯರಿಗೂ ಕೂಡ ಕೊಠಡಿ ವ್ಯವಸ್ಥೆ ಮಾಡಲಾಗಿದೆ. ಸರತಿ ಸಾಲಿನಲ್ಲಿ ನಿಂತು ಈ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಕೂಡ ಈ ವ್ಯವಸ್ಥೆಯಲ್ಲಿ ಪಾಲ್ಗೊಂಡಿದೆ. ಸವಿಯಲು ಆಯೋಜನೆ ಮಾಡಲಾಗಿದೆ. ಉತ್ಸವಕ್ಕೆ ಬೇಕಾದಂತಹ ಊಟದ ವ್ಯವಸ್ಥೆ ಸರತಿ ಸಾಲಲ್ಲಿ ನಿಂತು ನಿಂತುಕೊಳ್ಳಬೇಕಾದಂತಹ ವ್ಯವಸ್ಥೆ ಕೂಡ ಈಗಾಗಲೇ ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳ, ಪೌರ ಕಾರ್ಮಿಕರು ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಭರದಿಂದ ಸಾಗುತ್ತಿದೆ ಉತ್ಸವದ ಕಾರ್ಯ ಅಂತಾನೆ ಹೇಳ್ಬೋದು. ಉತ್ಸವಕ್ಕೆ ಬರುವ ಜನಪ್ರತಿನಿಧಿಗಳಿಗೆ ಮೂರು ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖ ರಸ್ತೆ ಅಂದ್ರೆ ಈ ರಸ್ತೆ ಅಂತಾನೆ ಹೇಳ್ಬೋದು. ಈ ರಸ್ತೆಯಲ್ಲಿ ಜನಪ್ರತಿನಿಧಿಗಳಾಗಿರ್ಬೋದು, ಪತ್ರಕರ್ತರಾಗಿರ್ಬೋದು, ಹಲವಾರು ಗಣ್ಯ ಗಣ್ಯ ಮತ್ತು ನಟ ನಟಿಯರು ಆಗಿರ್ಬೋದು, ಕಲಾವಿದರು ಆಗಿರ್ಬೋದು, ಪ್ರಮುಖ ರಸ್ತೆಯಲ್ಲಿ ಇದೆ ಇದೇ ರಸ್ತೆಯಲ್ಲಿ ಹೋಗುವ ಸಾಧ್ಯತೆ ಇದೆ. ಇದು ಮುಖ್ಯ ವೇದಿಕೆ, ಪ್ರಮುಖ ವೇದಿಕೆ, ಉಡ್ಚಪ್ಪ ನಾಯಕ ವೇದಿಕೆ ಅಂತಲೇ ಹೇಳ್ಬೋದು. ಈಗಾಗಲೇ ಬೃಹತ್ ಮಟ್ಟದಲ್ಲಿ ಈ ವೇದಿಕೆ ನಿರ್ಮಾಣವಾಗುತ್ತಿದೆ. ವೇದಿಕೆ ಬೇಕಾದಂಥ ಸಾಮಗ್ರಿಗಳು ಕೂಡ ಈಗಾಗಲೇ ಬಂದಿದ್ದಾವೆ. ಈ ಸಕಲ ಸಿದ್ಧತೆ ಕೂಡ ಜಿಲ್ಲಾಡಳಿತ ವತಿಯಿಂದ ಮಾಡ್ತಾ ಇದ್ದಾರೆ. ವೇದಿಕೆ ಬೇಕಾದಂಥ ಸಕಲ ಸಾಮಗ್ರಿಗಳು ಸಾಮಗ್ರಿಗಳು ಕೂಡ ಈಗ ಕಾರ್ಯಕ್ರಮದ ಹತ್ರ ಬಂದಿದ್ದೇವೆ. ಬೃಹತ್ ಮಟ್ಟದ ಸುಮಾರು ಒಂದು ಲಕ್ಷಕ್ಕಿಂತ ಮೀರಿ ಒಂದು ಲಕ್ಷಕ್ಕಿಂತ ಅಧಿಕ ಜನ ಸೇರುವ ಸಾಧ್ಯತೆ ಕೂಡ ಇದೆ. ಈ ನೀವು ಈಗಲ ಈಗಲಾದರೆ ನೋ ನೋಡ್ತಾ ಇರಬಹುದು, ಇಲ್ಲಿ ವ್ಯವಸ್ಥೆ ವ್ಯವಸ್ಥೆಯಲ್ಲಿ ಅಂತ ಬಂದಂಥ ಸಾರ್ವಜನಿಕರಿಗೆ ಅನುಕೂಲ ಅಂತೆ ಚೇರ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇರೋದು ಉತ್ಸವದ ಪ್ರಮುಖ ವೇದಿಕೆ ಇದು, ಉಡ್ಚಪ್ಪ ನಾಯಕ ವೇದಿಕೆ ಅಂತಾನೆ ಹೇಳ್ಬೋದು. ಇಲ್ಲಿ ನಡೆದಂಥ ಕಾರ್ಯಕ್ರಮಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಇಲ್ಲಿಗೆ ಬಂದು ಮುಖ್ಯಮಂತ್ರಿ ಉದ್ಘಾಟನೆ ಮಾಡಲಿದ್ದಾರೆ. ಇದ್ರ ಬಗ್ಗೆ ಇದ್ರ ಕುರಿತು ನಾವು ನಮ್ಮ ಜೊತೆ ಮಾತಾಡೋಕ್ಕೆ ತಾಲೂಕು ದಂಡಾಧಿಕಾರಿ ತಹಸೀಲ್ದಾರ್ ಅವರು ನಮ್ಮ ಜೊತೆ ಇದ್ದಾರೆ. ಯಾವ ರೀತಿ ಪೂರ್ವ ಸಿದ್ಧತೆಯನ್ನು ಇದು ಮಾಡಿದ್ದಾರೆ, ಅಧಿಕಾರಿಗಳಿಗೆ ಯಾವೆಲ್ಲ ರೀತಿ ಸಿದ್ಧತೆಗೆ ಕೈಗೊಂಡಿದ್ದಾರೆ ಅಂತೇಳಿ ಕೇಳೋಣ ಬನ್ನಿ. ಸರ್ ನಮಸ್ಕಾರ, ಯಾವೆಲ್ಲ ರೀತಿ ಸಿದ್ಧತೆಗಳು ಉತ್ಸವದ ಬಗ್ಗೆ?
ದಿನಾಂಕ ಮಾರ್ಚ್ ಎರಡು ಮೂರರಂದು ಕನಕಗಿರಿ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಪೂರ್ವಭಾವಿಯಾಗಿ ಈಗ ಆಲ್ರೆಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಸಹಾಯಕ ಆಯುಕ್ತರು ಕೊಪ್ಪಳ ಅವರು ಕೂಡ ಆಲೇ ಒಂದು ಎರಡು ಮೂರು ಮೀಟಿಂಗ್ ಕೂಡ ಮಾಡಿದ್ದಾರೆ. ನಾವು ಕೂಡ ಪ್ರಿಲಿಮಿನರಿ ಮೀಟಿಂಗ್ ಮಾಡಿ ಈ ನಮ್ಮ ಸಿ ಎಮ್ ಸಿ ಮುಖ್ಯಾಧಿಕಾರಿಗಳಿಂದ ಮತ್ತು ವಿವಿಧ ಗ್ರಾ ಗ್ರಾಮ ಪಂಚಾಯತಿಯಿಂದ ಆಗಿರ್ಬೋದು, ಮತ್ತು ಆಮೇಲೆ ನಮ್ಮ ನಗರಸಭೆಯಿಂದ ಕೆಲವು ಎಲ್ಲ ಪೌರ ಕಾರ್ಮಿಕರನ್ನು ಕರೆತಂದು ಇವೆಲ್ಲ ಹದ್ ಎಂಟು ಎಕರೆಯಿಂದ ಹತ್ತು ಎಕರೆ ಜಮೀನಿನಲ್ಲಿ ಎಲ್ಲ ಸ್ವಚ್ಛತೆಯನ್ನು ಮಾಡಲಾಗಿದೆ. ಈಗೆಲ್ಲ ನೋಡಿರ್ಬೋದು ತಾವೆಲ್ಲ, ಈ ಮೊದಲು ಹೆಂಗಿತ್ತು ಇವಾಗ ಹೆಂಗಿದೆ ನೋಡ್ಬೋದು. ಅದನ್ನು ಕೂಡ ಕ್ಲೀನ್ ಮಾಡಿ ಈಗೆಲ್ಲ ಜನ ಬಂದಂಥ ಸುಮಾರು ಒಂದು ಲಕ್ಷದಿಂದ ಒಂದರಿಂದ ಒಂದೂವರೆ ಲಕ್ಷ ಜನ ಬರೋ ನಿರೀಕ್ಷೆಯಲ್ಲಿದೆ. ಆದ ಕಾರಣ ಅವರಿಗೆ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಪೈಪ್ಲೈನ್ ಕೂಡ ತಾತ್ಕಾಲಿಕ ಪೈಪ್ಲೈನ್ ಕೂಡ ಮಾಡ್ತಾ ಇದ್ದೀವಿ. ಇಲ್ಲೊಂದು ಸುಮಾರು ಐದುನೂರರಿಂದ ಸಾವಿರ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದೆ. ಮತ್ತು ಮುಖ್ಯ ವೇದಿಕೆಯನ್ನು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಟೇಜ್ ಸುಮಾರು ಒಂದರಿಂದ ಒಂದೂವರೆ ಲಕ್ಷ ಜನ ನೋಡುವಂಥ ವೇದಿಕೆಯನ್ನು ನಾವು ಸಿದ್ಧಪಡಿಸ್ತಾ ಇದ್ದೀವಿ. ಅದು ನಾಳೆ ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗ್ತದೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ತಾಲೂಕು ದಂಡಾಧಿಕಾರಿಗಳು ಯಾವೆಲ್ಲ ರೀತಿ ಕಾರ್ಯಪ್ರವೃತ್ತರಾಗಿದ್ದಾರೆ ಅಧಿಕಾರಿಗಳಂತ ಮಾಹಿತಿ ಕೂಡ ನೀಡಿದ್ರು. ಅದರಂತೆ ಈಗ ನೋಡ್ತಾ ಇರೋದು ಸಾರ್ವಜನಿಕರಿಗೆ ಬಂದಂತವಾಗೆ ಬೈಕ್ನ ಬೈಕ್ನ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗೋದು.
ಈಗ ನೀವು ಎಲ್ಲಿ
ಸಾರ್ವಜನಿಕ ಮತ್ತು ಜನಪ್ರತಿನಿಧಿಗಳಿಗೆ ಅಂತ ಬಂದಂಥ ಬೈಕ್ ಕೂಡ ಬೈಕ್ ವ್ಯವಸ್ಥೆಯನ್ನು ಸ್ಥಳವನ್ನು ಮಾಡಿದ್ದಾರೆ. ಅದೇ ರೀತಿ ಅದೇ ರೀತಿ ಅಂತ ಅಂತ ಬಂದಂಥ ಕಲಾವಿದರಿಗೂ ಕೂಡ ಉಳ್ಕೊಂತ ಸ್ಥಳ ಕೂಡ ನಿರ್ಮಾಣ ಮಾಡಿದ್ದಾರೆ. ಯಾವುದೇ ರೀತಿಯಾದಂಥ ಬಂದಂಥ ಉತ್ಸವಕ್ಕೆ ಬಂದಂಥ ಜನರಿಗೆ ಸ ಗೊಂದಲ ಆಗಬಾರದು ಅನ್ನೋ ರೀತಿಯಿಂದ ಈ ನಿರ್ಮಾಣ ಮಾಡಿದ್ದಾರೆ.
ಉತ್ಸವದ ನಿಮಿತ್ತ ಜಿಲ್ಲಾಡಳಿತ ಕ್ರೀಡಾಕೂಟಗಳನ್ನು ಸಹ ಆಯೋಜನೆ ಮಾಡಲಾಗಿದೆ. ಅದರಲ್ಲೂ ಸಹ ಕನಕಗಿರಿಯ ಕರ್ನಾಟಕ ಪಬ್ಲಿಕ್ ಶಾಲೆ ಆವರಣದಲ್ಲಿ ಜಿಲ್ಲಾ ಆಡಳಿತದ ವತಿಯಿಂದ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡಲಾಗಿದೆ. ಮಾರ್ಚ್ ಇಪ್ಪತ್ತೇಳರಿಂದ ನಡೆಯುವ ಕ್ರೀಡಾಕೂಟದಲ್ಲಿ ಮೊದಲಿನಿಗಾಗಿ ಜನಪ್ರತಿನಿಧಿಗಳು ಮತ್ತು ಪತ್ರಕರ್ತರ ನಡುವೆ ಕ್ರಿಕೆಟ್ ಅನ್ನು ಆಯೋಜನೆ ಮಾಡಲಾಗಿದೆ. ತದನಂತರ ಮಾರ್ಚ್ ಎರಡು ಮತ್ತು ಮೂರರಂದು ಸಾರ್ವಜನಿಕರಿಗೆ ಮತ್ತು ತಾಲೂಕಿನ ಕ್ರೀಡಾಪಟುಗಳು ಮತ್ತು ತಾಲೂಕು ಹೊರತುಪಡಿಸಿ ಜಿಲ್ಲಾದ್ಯಂತ ಕ್ರೀಡಾಪಟುಗಳನ್ನು ಆಯೋಜನೆ ಮಾಡಲಾಗಿದೆ. ಉತ್ಸವದ ನಿಮಿತ್ತ ಜಿಲ್ಲಾ ಆಡಳಿತ ಈಗಾಗಲೇ ಕನಕಗಿರಿ ಎಪಿಎಂಸಿ ಆವರಣದಲ್ಲಿ ಪ ಫಲಪುಷ್ಪ ಪ್ರದರ್ಶನ ಆಗಿರ್ಬೋದು, ಪುಸ್ತಕದ ಮಾಳಿಗೆ ಆಗಿರ್ಬೋದು, ಸ್ವಸಹಾಯ ಗುಂಪಿನ ಸಹಾಯದ ಮಾಹಿತಿ ಕೂಡ ಇದೇ ಸ್ಥಳದಲ್ಲಿ ನೀಡಲಾಗಿದೆ ಅಂತಲೇ ಹೇಳ್ಬೋದು. ಈಗಾಗಲೇ ರೈತರಿಗೆ ಅನುಕೂಲವಾಗಲೆಂದು ಕೃಷಿ ಮೇಳ ಆಗಿರ್ಬೋದು, ಇನ್ನಿತರ ಅನೇಕ ಯೋ ಜನಪ ಸಾರ್ವಜನಿಕರಿಗೆ ಅನುಕೂಲವಾಗಲೆಂದು ಮತ್ತು ರೈತಾಪಿ ವರ್ಗಗಳಿಗೆ ಅನುಕೂಲವಾಗಲೆಂದು ಈ ಮಾಹಿತಿ ನೀಡಲು ಇದೇ ಈ ಆವರಣದಲ್ಲಿ ಏರ್ಪಡಿಸಲಾಗಿದೆ ಎಂದು ತಿಳಿಸಲಾಗಿದೆ. ಉತ್ಸವದ ನಿಮಿತ್ತ ವೆಂಕಟಪಾರ್ತಿ ಬಾವಿ ಕೂಡ ಜಿಲ್ಲಾ ಆಡಳಿತ ಸ್ವಚ್ಛತೆಗೊಂಡಿದೆ. ಯಾವ ರೀತಿ ಕಾರ್ಯಪ್ರವೃತ್ತದಲ್ಲಿ ಆಗಿದ್ದಾರೆ, ಯಾವ ರೀತಿ ಬಾವಿ ಸ್ವಚ್ಛತೆಗೊಂಡಿದೆ, ಅದಕ್ಕೆ ವಿದ್ಯುತ್ ಅಲಂಕಾರ ಮಾಡ್ ಮಾಡ್ತಾರೆ. ಉತ್ಸವದ ನಿಮಿತ್ತ ಎರಡು ವೇದಿಕೆ ನಿರ್ಮಾಣ ಮಾಡಿದ್ದಾರೆ. ಪ್ರಮುಖ ವೇದಿಕೆ ಉಡ್ಚಪ್ಪ ನಾಯಕ ವೇದಿಕೆ ಆಗಿರ್ಬೋದು, ಇನ್ನೊ ಇನ್ನೊಂದು ವೇದಿಕೆ ಪುಟ್ಟರಾಜ ಗವಾಯಿಗಳ ವೇದಿಕೆ ಎಂದು. ನಾವು ಈಗ ಪುಟ್ಟರಾಜ ಗವಾಯಿಗಳ ವೇದಿಕೆ ಹತ್ರ ಇದ್ದೇವೆ. ಇಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಇದ್ದಂತಹ ವಿದ್ಯಾರ್ಥಿಗಳ ಶಬ್ದಚಿತ್ರ ಮೆರವಣಿಗೆ ಕೂಡ ಎದುರನ್ಮಪ್ಪ ದೇವಸ್ಥಾನದಿಂದ ಬಂದು ಕನಕಾಚಲಪತಿ ದೇವಸ್ಥಾನವರೆಗೆ ತಲುಪಿರ್ತ ತಲುಪಿ ಇಲ್ಲಿ ನಡೆದಂಥ ಬೆಳಗ್ಗೆಯಿಂದ ಎರಡು ದಿನಗಳ ಕಾಲ ಬೆಳಗ್ಗೆಯಿಂದ ಕಾರ್ಯಕ್ರಮಗಳು ಕೂಡ ಇದೇ ವೇದಿಕೆಯಲ್ಲಿ ನಡೀತದೆ. ಇಲ್ಲಿ ಬಂದಂಥ ಸ್ಥಳೀಯರು, ಸ್ಥಳೀಯ ಕಲಾವಿದರು ಮತ್ತು ಜಿಲ್ಲೆಯ ಹೊರತುಪಡಿಸಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದಂಥ ಕಲಾವಿದರು ಕೂಡ ಇದೇ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಕವಿಗೋಷ್ಠಿ ಕೂಡ ಇದೇ ಕಾರ್ಯಕ್ರಮದಲ್ಲಿ ಸಂಜೆ ಸಂಜೆ ಕೂಡ ಕನಕಾಚಲಪತಿ ಕುರಿತು, ಇತಿಹಾಸದ ಕುರಿತು ನಾಟಕ ಪ್ರದರ್ಶನ ಕೂಡ ಎರಡು ದಿನಗಳ ಕಾಲ ಇದೇ ವೇದಿಕೆಯಲ್ಲಿ ಇದೆ ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಕನಕಗಿರಿ ಉತ್ಸವದ ಪೂರ್ವ ಸಿದ್ಧತೆ ಯಾವೆಲ್ಲ ರೀತಿ ಇತ್ತು ಅಂತ ದೃಶ್ಯದಲ್ಲಿ ನೋಡಿದ್ರಿ. ಇದು ಅದಿತ್ತು ಇಂದಿನ ವಿಶೇಷ ಕಾರ್ಯಕ್ರಮ. ಇಂಥದ್ದೊಂದು ಮತ್ತೊಂದು ಕಾರ್ಯಕ್ರಮದೊಂದಿಗೆ ಮುಂದಿನ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ACN CHANNEL. ನಾನು ಶ್ರೀನಿವಾಸ್ ಪೂಜಾರ್, ನಮಸ್ಕಾರ.